ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದನೇ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆದರೆ ಬಂದಿದೆ. ಆ ಒಂದು ಗುಡ್ ನ್ಯೂಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಇಲ್ಲಿ ಮಹಿಳೆಯರಿಗೆ ಸಾಕಷ್ಟು ತುಂಬ ಕನ್ಫ್ಯೂಷನ್ ಆದರೆ ಇದೆ ಮಹಿಳೆಯರಿಗೆ ಸಿಗುವಂತಹ ಒಂದು ಲಕ್ಷದ ಯೋಜನೆ ಬಗ್ಗೆ. ಅದ್ರ ಬಗ್ಗೆನೂ ಸಹ ಸಂಪೂರ್ಣವಾದ ಮಾಹಿತಿಯನ್ನು, ನಿಮಗಿರುವಂತಹ ಡೌಟ್ಸ್ನೆಲ್ಲನೂ ಸಹ ಇವತ್ತಿನ ಈ ವಿಡಿಯೋದಲ್ಲಿ ಕ್ಲಾರಿಫೈ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಯಾರೂ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿಕೊಂಡು ವಾಚ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಚಾನಲ್ಗೆ ಈ ಕೂಡಲೇ ಲೈಕನ್ನು ಮಾಡಿ ಅಂಡ್ ಹಾಗೇನು ಮರಿದೇ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಪಡ್ಕೊಳ್ಳಿ. ಈಗ ಮೊನ್ನೆ ಲೋಕಸಭಾ ಎಲೆಕ್ಷನ್ಸ್ದು ರಿಸಲ್ಟ್ಸ್ ಬಂದಾಗ್ಲಿಂದನೂ ಒಂದು ನ್ಯೂಸ್ ಆದರೆ ವೈರಲ್ ಆಗ್ತಿದೆ. ನಾನು ಸಹ ನಿಮಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದ ಶಾಸಕರೇ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಮನವಿಯನ್ನು ಮಾಡಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯನ್ನು ಅಂಡ್ ಹಾಗೇನೂ ಸಹ ಈ ಒಂದು ಶಕ್ತಿ ಯೋಜನೆಯನ್ನು ನಿಲ್ಲಿಸ್ಬಿಡಿ ಅಂತ ಹೇಳಿಬಿಟ್ಟು. ಏನಕ್ಕೆ ಈ ಒಂದು ಕಾಂಗ್ರೆಸ್ ಪಕ್ಷದ ಶಾಸಕರು ಈ ರೀತಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ, ಮೊನ್ನೆ ಇಲ್ಲಿ ಕರ್ನಾಟಕದಲ್ಲಿ ಲೋಕಸಭಾ ಎಲೆಕ್ಷನ್ಸ್ ಏನು ನಡೀತು, ಈ ಒಂದು ಲೋಕಸಭಾ ಎಲೆಕ್ಷನ್ಸ್ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಟ್ವೆಂಟಿ ಪ್ಲಸ್ ಸೀಟ್ಸ್ ಬರುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಟ್ವೆಂಟಿ ಪ್ಲಸ್ ಸೀಟ್ಸ್ ಆದರೆ ಬಂದಿಲ್ಲ, ಕಡಿಮೆ ಸೀಟ್ಸ್ ಆದರೆ ಬಂದಿದ್ದಾವೆ. ಹಾಗಾಗಿ ಇಲ್ಲಿ ಮಹಿಳೆಯರಿಗೆ ಈ ನಾವು ಕೊಡ್ತಿರುವಂತಹ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಬೇರೆ ಯೋಜನೆಗಳ ಲಾಭ ಅವರಿಗೆ ಉಪಯೋಗ ಆಗ್ತಿಲ್ವೇನೋ, ಇದನ್ನ ಕ್ಯಾನ್ಸಲ್ ಮಾಡಿಬಿಡಿ ಅಥವಾ ಇದನ್ನ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಮನವಿಯನ್ನ ಮಾಡ್ಕೊಂಡಿದ್ರು. But C M Siddaramaiah sir ಅವ್ರ ಕಡೆಯಿಂದ ಕೊಟ್ಟಿರುವಂತಹ ರೆಸ್ಪಾನ್ಸ್ ಏನು ಅಂತ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಸಹ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಇವ್ರು ಏನೊಂದು ಮನವಿಯನ್ನ ಮಾಡ್ಕೊಂಡಿದ್ರು, ಆ ಒಂದು ಮನವಿಯನ್ನ ರಿಜೆಕ್ಟ್ ಮಾಡಿದ್ರ, ಓಕೆನಾ? ಯಾಕಂತ ಅಂದ್ರೆ ಕಳೆದ ಬಾರಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಲೋಕಸಭಾ ಎಲೆಕ್ಷನ್ಸ್ ಅಲ್ಲಿ ಈಗ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೀಟ್ಸ್ ಆದ್ರೆ ಇಂಪ್ರೂವ್ ಆಗಿದಾವೆ ಅಂತ ಅಂದ್ರೆ ಕಳೆದ ಬಾರಿಗಿಂತಲೂ ಈ ವರ್ಷ ಒಂದಿಷ್ಟು ಸೀಟ್ಸ್ ಆದ್ರೆ ಜಾಸ್ತಿ ಬಂದಿದಾವೆ. ಯಾಕೆ ಅಂತ ಅಂದ್ರೆ ನಾವಿಲ್ಲಿ ಮಹಿಳೆಯರಿಗೆ ಕೊಟ್ಟಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ಏನಿದಾವೆ ಅಥವಾ ಇಲ್ಲಿ ನಾವು ಕರ್ನಾಟಕದಲ್ಲಿ ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ಜನರಿಗೆ ತುಂಬಾ ಹೆಲ್ಪ್ ಆಗಿದೆ. ಹಾಗಾಗಿ ನಮಗೆ ಕರ್ನಾಟಕದಲ್ಲಿ ಈ ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಸೀಟ್ಸ್ ಆದ್ರೆ ಇಂಪ್ರೂವ್ ಆಗಿದಾವೆ. ಹಾಗಾಗಿ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ನಾನು ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನೊಂದು ಮನವಿಯನ್ನ ಮಾಡ್ಕೊಂಡಿದ್ರು, ಆ ಒಂದು ಮನವಿಯನ್ನ ರಿಜೆಕ್ಟ್ ಮಾಡಿಕೊಂಡು ಇಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟರು. ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡಲ್ಲ. ನೀವು ಐದು ಗ್ಯಾರಂಟಿ ಯೋಜನೆಗಳ ಲಾಭ ಏನು ಪಡ್ಕೋತಿದ್ದೀರಾ, ಈ ಒಂದು ಲಾಭ ಆದರೆ ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಹನ್ನೊಂದನೇ ಕಂತು ಹಣನೂ ಸಹ ಅತಿ ಶೀಘ್ರದಲ್ಲೇ ಬರುತ್ತಂತೆ, ನಿಮಗೆ ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರೆ. ನಾನು ಬಿಡುಗಡೆ ಮಾಡಿದಾಗ ನಾನು ನಿಮಗೆ ಮತ್ತೊಂದ್ಸಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೋಡಿ ಫಲಾನುಭವಿಗಳು, ನಿಮ್ಮ ಒಂದು ಒಪಿನಿಯನ್ ಆದರೆ ತುಂಬಾ ಮ್ಯಾಟರ್ ಆಗುತ್ತೆ ಇದ್ರ ಬಗ್ಗೆ, ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗಿರ್ಬೋದು ಅಥವಾ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಗೊಂಡಿರುವಂತಹ ಡಿಸಿಷನ್ ಬಗ್ಗೆ ಆಗಿರ್ಬೋದು, ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ಕಮೆಂಟನ್ನು ಮಾಡಿ. ಇದು ತುಂಬ ಅಂದರೆ ತುಂಬಾ ಮ್ಯಾಟರ್ ಆಗುತ್ತೆ, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಮಹಿಳೆಯರಿಗೆ ಸಿಗುವಂತಹ ಒಂದು ಲಕ್ಷ ಯೋಜನೆ ಅಂತ ಹೇಳಿಬಿಟ್ಟು ಈಗ ನೋಡಿ ನಿಮಗೆ ಮೊನ್ನೆ ನಡೆದಂತಹ ಲೋಕಸಭಾ ಎಲೆಕ್ಷನ್ ಏನಿತ್ತು, ಆ ಒಂದು ಲೋಕಸಭಾ ಎಲೆಕ್ಷನ್ ಪ್ರಚಾರ ವೇಳೆ ನಿಮ್ಮ ಮನೆ ಮನೆಗೆ ಬಂದು ಕಾಂಗ್ರೆಸ್ ಪಕ್ಷದಿಂದ ನಿಮ್ಗೊಂದು ಪಾಂಪ್ಲೆಟ್ಸ್ ಅನ್ನ ಕೊಟ್ಟಿದ್ರು. ಆ ಒಂದು ಪಾಂಪ್ಲೆಟ್ಸ್ ಅಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ ಮೆನ್ಷನ್ ಮಾಡಿದ್ರು. ಆ ಒಂದು ಮಹಾಲಕ್ಷ್ಮಿ ಯೋಜನೆ ಅಡಿ ಮಹಿಳೆಯರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಅಮೌಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ರು. ಬಟ್ ಅದಕ್ಕೆ ಕಂಡೀಷನ್ ಅನ್ನ ಇಟ್ಟಿದ್ರು. ಏನ್ ಕಂಡೀಷನ್ ಇಟ್ಟಿದ್ರು? ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ, ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂತ ಅಂದ್ರೆ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿ ತರ್ತೀವಿ ಅಂತ ಹೇಳಿದ್ರು. ಈಗ ರಿಸಲ್ಟ್ಸ್ ಎಲ್ಲಾನು ಬಂದ ಆಯ್ತು, ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ. ಬಟ್ ಇಲ್ಲಿ ಕೆಲವೊಂದಿಷ್ಟು ಮಹಿಳೆಯರು ಏನ್ ಮಾಡ್ತಿದ್ರು, ಆ ಒಂದು ಪಾಂಪ್ಲೆಟ್ಸ್ ಅನ್ನ ತಗೊಂಡು ಆಧಾರ್ ಕಾರ್ಡ್ಸ್ ಅನ್ನ ತಗೊಂಡು ಕೆಲವೊಂದು ಕಡೆ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಥವಾ ಈ ಒಂದು ಕಾಂಗ್ರೆಸ್ಸು ಕೆಲವೊಂದಿಷ್ಟು ಆಫೀಸ್ಗಳಿರ್ತಾವಲ್ವ, ಅಲ್ಲಿ ಹೋಗ್ಬಿಟ್ಟು ಮಹಾಲಕ್ಷ್ಮಿ ಯೋಜನೆ ಯಾವಾಗ ಬರುತ್ತೆ, ಏನು ಅಪ್ಲೈ ಮಾಡ್ಕೊಡಿ ಹಂಗೆ ಅಂತ ಕೇಳ್ತಿದಾರಂತೆ. ಯಾರನ್ನು ಸಹ ಹೋಗೋದಕ್ಕೆ ಹೋಗ್ಬೇಡಿ. ಇದಕ್ಕೆ ಆಲ್ರೆಡಿ ಕಂಡೀಷನ್ ಅನ್ನ ಇಟ್ಟಿದ್ರು, ನಿಮ್ಗೂ ಸಹ ಹೇಳಿದ್ರು. ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂತ ಅಂದ್ರೆ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿ ತರ್ತೀವಿ ಅಂತ ಹೇಳಿದ್ರು. ಈಗ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಹಾಗಾಗಿ ನಿಮ್ಗೆ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿ ತರೋದಿಲ್ಲ. ಮಹಾಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕೊಡಿ ಅಂತ ಆಗ್ಲಿ, ಅಥವಾ ಮಹಾಲಕ್ಷ್ಮಿ ಯೋಜನೆಯ ಲಾಭ ನಮಗೆ ಸಿಗ್ತಿಲ್ಲ ಅಂತ ಆಗ್ಲಿ, ದಯವಿಟ್ಟು ಯಾರನ್ನು ಸಹ ಎಲ್ಲೂ ಹೋಗೋದಕ್ಕೆ ಹೋಗ್ಬೇಡಿ. ಈ ಒಂದು ಯೋಜನೆಯನ್ನೇ ಇನ್ನೂ ಜಾರಿ ತಂದಿಲ್ಲ. ನೀವು ಕಾನ್ಸೆಪ್ಟ್ ಇಷ್ಟೇ, ಇದನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು ಅಂತ ಅಂದ್ರೆ ನಿಮ್ಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ತರ್ತೀವಿ ಅಂತ ಹೇಳಿದ್ರು. ಈಗ ನಮ್ಮ ಒಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ನಿಮ್ಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ತಂದ್ರು. ಈಗ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ರೆ ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿ ತರ್ತಿದ್ರು. ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಹಾಗಾಗಿ ನಿಮ್ಗೆ ಮಹಾಲಕ್ಷ್ಮಿ ಯೋಜನೆಯನ್ನಾದ್ರೆ ಜಾರಿ ತರೋದಿಲ್ಲ. ಫಲಾನುಭವಿಗಳು ಯಾರನ್ನು ಸಹ ಹೋಗೋದಕ್ಕೆ ಹೋಗಬೇಡಿ. ಅಂಡ್ ಇದ್ರ ಮೇಲೆ ಆಸೆನೂ ಸಹ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ವರ್ಷಕ್ಕೆ ಒಂದು ಲಕ್ಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇನ್ ಕೇಸ್ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಸಹ ಈ ಒಂದು ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿ ತರ್ತಿದ್ರು. ಯಾಕಂತಂದ್ರೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ಬಿಟ್ಟು ನೀವು ಸಾಕಷ್ಟು ಕಡೆ ಕೇಳಿದ್ದೀರಾ ಈ ಒಂದು ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಸ್ಟೇಟ್ಮೆಂಟ್ಸು. ಅದೇ ರೀತಿಯಲ್ಲಿ ನಿಮಗೆ ಸೆಂಟ್ರಲಲ್ಲೂ ಸಹ ಮಾಡ್ತಿದ್ರು. ಈಗ ಸೆಂಟ್ರಲಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಹಾಗಾಗಿ ನಿಮಗೆ ಈ ಒಂದು ಮಹಾಲಕ್ಷ್ಮಿ ಯೋಜನೆಯ ಲಾಭ ಆದರೆ ಸಿಗೋದಿಲ್ಲ. ಯಾರನ್ನು ಸಹ ದಯವಿಟ್ಟು ನಿಮ್ಮ ಒಂದು ಟೈಮನ್ನು ವೇಸ್ಟ್ ಮಾಡಿಕೊಂಡು ಇಲ್ಲಿ ಕರ್ನಾಟಕವನ್ನು ಗ್ರಾಮವನ್ನು ಬಳಿ ಆದರೆ ಹೋಗಬೇಡಿ, ಓಕೆನಾ? ಇವತ್ತು ನಾನು ಕೊಟ್ಟಿರುವಂತಹ ಎರಡು ಅಪ್ಡೇಟ್ಸು ನಿಮಗೆ ಎಷ್ಟರ ಮಟ್ಟಿಗೆ ಯೂಸ್ ಆಗಿದೆ ಆ್ಯಂಡ್ ಹಾಗೇನು ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಯಾಕಂತ ಅಂದ್ರೆ ನಿಮ್ಮ ಒಪಿನಿಯನ್ನೇ ತುಂಬ ಮ್ಯಾಟರ್ ಆಗೋದು. ಮರಿದೆ ಒಂದೇ ಒಂದು ಲೈಕನ್ನು ಮಾಡಿ ಆ್ಯಂಡ್ ಹಾಗೇನು ಕಮೆಂಟನ್ನು ಮಾಡಿಬಿಟ್ಟು ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್.